ನಮ್ಮ ದೇಶ ಬದಲಾಗೈತ್ರಿ, ಆದ್ರ ಕೆಲವೊಂದು ಹಳ್ಳಿ ಒಳಗ ಜನರ ಮನಸ್ಥಿತಿ ಇನ್ನೂ ಬದಲಾಗಿಲ್ರಿ. ಒಂದ್ ವೇಳೆ ನಾ ಏನಾರ PSI ಆದೆ ಅಂದ್ರ ನಮ್ಮೂರಿನ ಎಲ್ಲಾ ಜನ ತಮ್ಮ ಮಕ್ಕಳಿಗೂ ಎಜುಕೇಶನ್ ಕೊಡ್ಬೇಕಂತ ಹೇಳಿ ಆತ್ಮಸ್ಥೈರ್ಯ ಮಾಡ್ಕೋತಾರ್ರಿ. ಹಂಗ ಅವ್ರನ್ನು ಕಲಿಸ್ತಾರ್ರಿ. ಅಂತವ್ರಿಗೆಲ್ಲಾ ಉದಾಹರಣೆ ನಾನಾಗ್ಬೇಕ್ರಿ ಮೇಡಮ್. ಹೀಗೆ ಹೇಳ್ತಾ ಇರೋ ಈ ಹುಡುಗಿ ಧಾರವಾಡದ ಮುಗದ ಗ್ರಾಮದವಳು.
PSI ಆಗ್ಬೇಕಂತಂತ ಯಾಕೆ ಅನಸ್ತಂತ ಅಂದ್ರ?
ಲಾಂಛನಗಳು 4 ಮ್ಯಾಮ್, 3 ಲಾಂಛನ ಕಾಣ್ತಾವ ಮ್ಯಾಮ್. ಕಾಣ್ದೇ ಇರೋ ಲಾಂಛನಗಳು ನಾವ್ ಆಗ್ಬೇಕು ಮ್ಯಾಮ್. ಆ ರೀತಿ ಆಗಿ ಎಲ್ಲರಿಗೂ ಸಹಾಯ ಮಾಡ್ಬೇಕು ಮ್ಯಾಮ್. PSI ಆಗಿ ಒಂದ್ ಹೆಣ್ಮಗು PSI ಆದ್ರೆ ಹೆಂಗಿರುತ್ತೆ ಅಂತ ಜನಗಳಿಗೆ ಗೊತ್ತಾಗ್ಬೇಕು ಮ್ಯಾಮ್. ಈಗ ಹೊಲ ಮನಿ ಮಾಡೋರು ಕಷ್ಟಪಟ್ಟು ನಮಗ್ ಕಲಿಸಿದಾರೆ, ಅವ್ರ ಸತ್ಯ ಸರಿಯಾದ ಬಟ್ಟೆ ಇಲ್ಲ ಅಂದ್ರೂ ನಮಗ್ ಕಲಿಸ್ತಿದಾರೆ ಅಂದ್ರೆ ಅವ್ರ ಒಳ್ಳೆತನ ಮ್ಯಾಮ್. ಅದ ನಾವ್ ಅದನ್ನ ತಿಳ್ಕೊಂಡು ಕಲಿತು ಒಂದ್ ದಾರಿ ದೀಪ ಆದ್ವಿ ಅಂತಂದ್ರೆ ನಮ್ಮನ್ ನೋಡಿ ಇನ್ನೊಬ್ರು ಕಲಿತಾರೆ ಮ್ಯಾಮ್. ಕೋಚಿಂಗ್ಗೆ 16,000 ಅಂತ ಹೇಳಿದಾರೆ ಮ್ಯಾಮ್. ಆಮೇಲೆ ವಿತ್ PG 5,500 ರೂಪಾಯಿ ಎಲ್ಲಾ ಪ್ಲಸ್ ಆಗಿ 48,000 ಬಂದಿದೆ ಮ್ಯಾಮ್.
ಅದು ನಿಮ್ ಕಷ್ಟ ಆಗ್ತದೆ ಅಂದ್ರೆ?
ಹಾ ಮ್ಯಾಮ್, ಕಷ್ಟ ಆಗ್ತದೆ ಮ್ಯಾಮ್. ಬೆಳಗ್ಗೆ 5:30ರಿಂದನೇ ಸ್ಟಾರ್ಟ್ ಮ್ಯಾಮ್, ವಿತ್ ಎಲ್ಲಾ ಸ್ಪೋರ್ಟ್ಸ್ ಇಂದ ಹಿಡ್ಕೊಂಡು 8 ಗಂಟೆ ಮಟ್ಟ ಮ್ಯಾಮ್.
ಓಕೆ.
ಸೊ ಹೋಗಕ್ಕ ಬರಕ್ಕೆ ತೊಂದ್ರೆ ಆಕೇತ್ ಮ್ಯಾಮ್. ಅವ್ರು ತುಂಬಾ ಒಳ್ಳೆಯವ್ರು ಮ್ಯಾಮ್. ಯಾಕಂದ್ರೆ ಮೊನ್ನೆ ನಮ್ ಗೌರ್ಮೆಂಟ್ ಕಾಲೇಜಿಗೆ ಬಂದು ಹೆಣ್ಮಕ್ಳಿಗೆ ಬಹಳ ಸಹಾಯ ಮಾಡ್ತಾರೆ ಮ್ಯಾಮ್. ಕಲಿಯೋರಿಗೆ ಅವರೇ ಖುದ್ದಾಗಿ ಅವ್ರಿಗೆ ಹಚ್ಚೋದಾಗಿರ್ಬೋದು, ಕಲ್ಸೋದಾಗಿರ್ಬೋದು ಮಾಡಿದಾರೆ ಮ್ಯಾಮ್. ಸೊ ನಾವ್ ಕೇಳಿದೇವಿ, ನೋಡಿದೇವಿ. ಸೊ ಹಂಗಾಗಿ ಅವ್ರ ಮೇಲೆ ಒಂದ್ ಹೋಪ್ ಇಟ್ಕೊಂಡು ನಾನು ಒಂದ್ ಲೆಟರ್ ಬರ್ದಿದ್ದೀನಿ ಮ್ಯಾಮ್.
ಲಾಡ್ ಸರ್ ನಿಮ್ದ PSI ಕೋಚಿಂಗಿಗೆ EMI ಕೊಟ್ಟು ಕಳ್ಸಿದ್ದಾರೆ.
Thank you ma'am. ನಿಮಗೊಂದ್ ಮಾತ್ ಹೇಳೋದು ಏನಂತಂದ್ರೆ, ನಾ ಕಲ್ತು ನಿಮ್ಗೆ ಚಿರಋಣಿ ಆಗಿರ್ತೇನೆ. Thank you, thank you so much. ನಮ್ಮ ಅಪ್ಪ ಅಮ್ಮಂಗೆ ಒಳ್ಳೆ ಮಗಳಾಗಿರ್ತೇನೆ, ಸಮಾಜಕ್ಕೆ ಒಳ್ಳೆ ಮಾದರಿ ಆಗಿರ್ತೇನೆ. Thank you, thank you so much sir.